ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ. ಯುವಕರಿಗಾಗಿ, ವಯಸ್ಕರಿಗಾಗಿ ಹೇಗೆ ಬದುಕಬೇಕು ಅನ್ನುವುದನ್ನು ಇದನ್ನು ತಿಳಿಸಿಕೊಡ.
ನೀವು ಪ್ರಪಂಚದಲ್ಲಿ ಇದ್ದರೂ ಕೂಡ ಪ್ರಪಂಚವನ್ನ ಮಾಡಿ ಭಗವಂತನಿಗೆ ಕೇಳಿದ್ದನ್ನು ನೀಡಿದ್ರಲ್ಲ, ಸೂರ್ಯ ಚಂದ್ರರು ಇವರಿಗೆ ನಿಮ್ಮ ಹೆಸರು ಅಜರಾಮರವಾಗಿರ್ಲಂತ ಎರಡೂ ಕೈಯಿಂದ ಆಶೀರ್ವಾದ ಮಾಡಿ ಹೋಗ್ತಾ ಇದ್ದಾನ ಪರಮಾತ್ಮ. ತನ್ನ ನಿಜ ಸ್ವರೂಪವನ್ನು ತೋರಿಸಿ ಹೋಗ್ತಾ ಇದ್ದಾನೆ. ಇದಕ್ಕೆ ಜಾನನು ಲೌಕಿಕ ಪರಮಾರ್ಥವೆರಡನು ಮಾನದೆ ಕೂಡಿ ನಡೆಸುತ್ತಿಹ ನಿಂತು ಅಂತ ಇವ್ರಿಗೆ ಜಾಣರು ಅಂತ ಕರ್ಕೊಂಡು ಬರ್ತಾರ. ನೀವು ಎಲ್ಲರೂ ಒಂದ ಮಾಡ್ತೀರಿ, ನೀವು ಎಲ್ಲರೂ ಒಂದ ಮಾಡ್ತೀರಿ, ನೈಂಟಿ ಫೈವ್ ಪರ್ಸೆಂಟ್ ನೀವು ಪ್ರಪಂಚ ಮಾಡ್ತೀರಿ, ಪರಮಾರ್ಥ ಮಾಡಾಕ ಬರೋ ಅಲ್ದು. ಇವತ್ತು ದುಃಖಗಳು ಯಾಕೆ ಬರಾಕತ್ಯಾವ? ದುಃಖಗಳು ಯಾಕೆ ಬರಾಕತ್ಯಾವ? ಇವತ್ತು ನೋಡ್ತೀರಿ, ರಾಜ್ಯದೊಳಗೆ ದೊಡ್ಡ ಘಟನೆಯನ್ನು ನೋಡಿದ್ರೆ ನೀವು, ಪ್ರತಿನಿತ್ಯ ಲಿಂಗ ಪೂಜೆ ಮಾಡುವ ಜಂಗಮ ದಂಪತಿಗಳ ಮಗಳು ನೇಹಾ ಹಿರೇಮಠ್ ನೋಡಿದ್ರಿ. ಇವತ್ತು ಒಬ್ಬ ಆಕಳಗಳನ್ನ ಕತ್ತರಿಸುವಂತಹ ಮನುಷ್ಯ ನೋಡ್ರಿ. ಇವತ್ತು ನಿಮ್ಮ ಮಕ್ಕಳಿಗೆ ಮೊಬೈಲ್ಗಳನ್ನು ಕೊಟ್ಟು ಕಳಿಸ್ತೀರಿ. ಹದಿನಾರರಿಂದ ಮೂವತ್ತೈದರವರೆಗೆ ರಿಸರ್ಚ್ ಮಾಡ್ಯಾರ ದಿಲ್ಲಿ ವಿಶ್ವವಿದ್ಯಾಲಯದವರೊಬ್ರು. ಹದಿನಾರರಿಂದ ಮೂವತ್ತೈದು ವರ್ಷ ಯುವಕ ಯುವತಿಯರ ಮೇಲೆ ಪ್ರಯೋಗ ಮಾಡ್ಯಾರ ಮೊಬೈಲ್ ಮೇಲೆ. ಎಂಬತ್ತು ಪರ್ಸೆಂಟ್ ವಿಚ್ಛೇದನಕ್ಕೆ ಕಾರಣ ಆಗ್ಯದ. ಎಂಬತ್ತು ಪರ್ಸೆಂಟ್ ಯುವಕ ಯುವತಿಯರು ದಾರಿ ತಪ್ಪಾಕ ಮೊಬೈಲ್ಗಳ ಕಾರಣ ಆಗ್ಯಾವ. ಒಂದ್ ಸ್ವಲ್ಪರ ಲಕ್ಷ್ಯದ ಸ್ವಲ್ಪರ ಲಕ್ಷ್ಯದ ಅಂದ್ರೆ ಇಲ್ಲ, ಕೇವಲ ಪ್ರಪಂಚ ಮಾಡಾಕತ್ತೀರಿ, ಪರಮಾರ್ಥದ ಕಡೆ ಲಕ್ಷ್ಯ ಇಲ್ಲ. ಯಾರು ಪರಮಾರ್ಥದ ಕಡೆ ಲಕ್ಷ್ಯ ಕೊಡ್ತಾರಲ್ಲ ಅವರು ಪ್ರಪಂಚವನ್ನು ಪರಮಾತ್ಮ ರಕ್ಷಣಾ ಮಾಡ್ತಾನ್ರಿ. ಯಾವ ಚಾಕು ಏನು ಮಾಡ್ತದ? ಮಾರ್ಕಂಡೇನ ಆಯುಷ್ ಮುಗಿದಿತ್ತು, ಹದಿನಾರು ವರ್ಷಕ್ಕೆ ಆಯುಷ್ ಮುಗಿದಿತ್ತು, ಕಾಪಾಡಿದ್ಯಾವ್ದ್ರಿ? ಯಾವ ಯಮನ ಖಡ್ಗಕ್ಕಿಂತಲೂ ಯಮನ ಹಗ್ಗಕ್ಕಿಂತಲೂ ನಿಮ್ಮ ಆಯುಧಗಳು ದೊಡ್ಡವಲ್ಲ. ಯಮ ಬಂದ್ ಹಗ್ಗ ಹೋಗದ್ರ ಕಾಪಾಡುತ್ತೆಲ್ಲ ಯಾವುದು? ಪ್ರಪಂಚದಲ್ಲಿ ಇದ್ದರೂ ಕೂಡ ಪರಮಾತ್ಮ ನನ್ನ ಗಟ್ಟಿಯಂಗೆ ಹಿಡಿದಿದ್ದಲ್ಲ, ಯಮನ ಹಗ್ಗ ರೀತಿ ಯಮನ ಖಡ್ಗ ಛಿದ್ರಾಗಿ ಹೋಯಿತು. ಯಾಕೆ ಮಾಡಂತಾರ ಅಂದ್ರೆ ಪರಂ ಪ್ರಪಂಚದ ಜೊತೆ ಭಗವಂತನ ಸ್ಮರಣ ಇರಲಿ. ಯಾರು ಭಗವಂತನ ಸ್ಮರಣ ಮಾಡ್ತಾ ಇದ್ದಾರಲ್ಲ ಅವ್ರನ್ನ ತಂದೆ ತಾಯಿಗಳಲ್ಲ, ಯಾರು ಓಣ್ಯಾನವರಲ್ಲ, ಬಂಧು ಬಾಂಧವರಲ್ಲ, ಆ ಭಗವಂತನೇ ಬಂದು ನಿಮ್ಮನ್ನು ಕಾಪಾಡ್ತಾರೆ. ಬೇಕಾದಲ್ಲಿ ಉರಿಯುವ ಅಗ್ನಿಗಳು, ಜಲದೊಳು, ಕಾಂತಾರದ ಎಲ್ಲಿ ನೀವು ಎಲ್ಲಿ ನೀವು ಅಪಾಯದಲ್ಲಿ ಸಿಕ್ಕಿದ್ರು, ಹುಲಿಯ ಬಾಯಿ ಒಳಗೆ ಸಿಕ್ಕಿದ್ರು ಕೂಡ ಪರಮಾತ್ಮ ನಮ್ಮನ್ನು ಕಾಪಾಡ್ತಾ ಇದ್ದಾನೆ. ಅದಕ್ಕೆ ಅದೇ ಬಸವಣ್ಣನವರು ಹೇಳ್ತಾರ, ಏನು ಅಂತ ಕೇಳಿದ್ರೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಬಾನುವಿನ ಉದಯದ ಚಿಂತೆ, ಭ್ರಮರಕ್ಕೆ ಪರಿಮಳವ ಬಂದುಂಡು ಹೋಗುವ ಚಿಂತೆ, ನನಗೆ ಕೂಡಲ ಸಂಗನ ನೆನೆಯುವುದೇ ಚಿಂತೆ. ಇದು ಯಾರು ಹೇಳ್ಯಾರ ಅಂದ್ರೆ ಬಸವಣ್ಣನವ್ರು ಹೇಳ್ಯಾರ ನೋಡ್ರಿ. ಚಕೋರಂಗೆ ಚಂದ್ರಮನ ಚಿಂತೆ, ಚಕೋರ ಪಕ್ಷಿ ಅಂತದ. ಈ ಹುಣ್ಣಿಮೆ ದಿನನ ಯಾಕೆ ಇಟ್ಟಾರ ಅಂದ್ರೆ ಇದು ವಿಶೇಷ ಅದ ರೀ. ಹುಣ್ಣಿಮೆಯ ದಿವಸ ಚಂದ್ರ ಭೂಮಿಗೆ ಸಮೀಪ ಬರ್ತಾನ, ಚಂದ್ರನಿಂದ ಅಮೃತ ಕಿರಣಗಳ ಸಿಂಚನ ಆಗ್ತದೆ ಇವತ್ತು ಹುಣ್ಣಿಮೆಯ ದಿವಸ. ಆ ಚಕೋರ ಪಕ್ಷಿ ಒಂದು ತಿಂಗಳು ಉಪವಾಸ ಇರ್ತದಂತ್ರಿ. ಇವತ್ತು ರಾತ್ರಿ ಬಾಯಿ ತೆಗೆದು ಚಂದ್ರಮಣ ಬೆಳಗಿನ ಚಿಂತೆ. ನಿನ್ನ ಎಂದ ಹುಣ್ಣಿ ಬರ್ತದ, ಎಂದ ಸಂಪೂರ್ಣ ನಿನ್ನ ಪ್ರಫುಲ್ಲಿತವಾಗಿರ್ತಕ್ಕಂಥ ಚಂದ್ರ ನಿನ್ನ ಕಿರಣಗಳು ಯಾವಾಗ ಬರ್ತಾವಂತ ಚಕೋರ ಪಕ್ಷಿ ಬಾಯಿ ತೆಗಿತದ. ಆ ಅಮೃತ ಕಿರಣಗಳನ್ನು ಕುಡಿದು ಒಂದು ತಿಂಗಳು ಮತ್ತೆ ಉಪವಾಸ ಇರ್ತದ್ರಿ. ಅದಕ್ಕೆ ಚಿಂತೆ ಚಂದ್ರಮಣ ಬೆಳಗಿನ ಚಿಂತೆ. ಇನ್ನೊಂದು ಹೇಳ್ತಾರ ಅವ್ರು ಎರಡನೇದ್ದು, ಅಂಬುಜಕ್ಕೆ ಬಾನುವಿನ ಉದಯದ ಚಿಂತೆ. ಅಂಬು ಅಂದ್ರೆ ನೀರು, ಜ ಅಂದ್ರೆ ಹುಟ್ಟಿದ್ದು. ನೀರಿನೊಳಗೆ ಹುಟ್ಟಿದ್ದು ಯಾವ್ದ್ರಿ? ಕಮಲ. ಕಮಲಕ್ಕೆ ಯಾರ ಚಿಂತೆ ಅಂದ್ರೆ ಸೂರ್ಯನ ಚಿಂತೆ ಮಾಡ್ತದ. ಸೂರ್ಯ ಹೋದ್ರ ಮುದುಡ್ತದ, ಸೂರ್ಯನ ಚಿಂತೆ ಮಾಡ್ತದ. ಸೂರ್ಯ ಮುಂಜಾನೆ ಹೊಂಟಂದ್ರ ಅಗಲತದ, ಅರಳತದ. ಅದಕ್ಕೆ ಯಾರ ಚಿಂತೆ ಅಂದ್ರೆ ಸೂರ್ಯನ ಚಿಂತೆ. ಯಾವ ಭ್ರಮರಕ್ಕೆ ದುಂಬಿಗೆ ಹೂವುಗಳು ಯಾವಾಗ ಅರಳ್ತಾವ, ಆ ಪರಿಮಳವನ್ನ ನಾ ಯಾವಾಗ ಉಣ್ಲಿ ಅಂತೇಳಿ ಆ ಭ್ರಮರ ಆ ಆ ಚಿಂತೆ ಮಾಡ್ತದಂತ. ಯಾವಾಗ ಅರಳ್ತದ, ನಾ ಯಾವಾಗ ಆ ಮಧುವನ್ನ ಉಣ್ಲಿ ಅಂತ ಚಿಂತೆ. ಬಸವಣ್ಣನವ್ರು ಹೇಳ್ತಾರ, ನನಗೆ ನನಗೆ ಕೂಡಲ ಸಂಗನ ನೆನೆಯುವುದೇ ಚಿಂತೆ. ನೋಡ್ರಿ, ನಿಮ್ಮ ಚಿಂತೆ ಎಷ್ಟದ ನೋಡ್ರಿ, ನೀವ ಲೆಕ್ಕ ಹಾಕೊಂಡ್ಬಿಡ್ರಿ. ನಿಮ್ಮ ಚಿಂತೆ ಎಷ್ಟದಾವು, ಎದಕ್ಕೂ ಉಪಯೋಗ ಇಲ್ಲ. ಅವು ಎಲ್ಲ ಪಕ್ಷಿಗಳು ಕೀಟಗಳು ಏನವು ಚಿಂತೆ ಮಾಡ್ತಾವಲ್ಲ, ನಾ ಭಗವಂತ ನನ್ನ ನೆನೆಯುವ ಚಿಂತೆ ಮಾಡ್ಲಿಲ್ಲ ಅಂದ್ರೆ ಅವಕ್ಕಿಂತಲೂ ನಾನು ಕನಿಷ್ಠ ಆಗಿ ಹೋಗ್ತಾ ಇದ್ದೀನಿ. ನನಗ ಭಗವಂತ ನನ್ನ ನೆನೆಯುವುದೇ ನನ್ನ ಚಿಂತೆ ಅಂತ ನೋಡಿ.
ಅದಕ್ಕೆ ನಾವು ಬ ನಾವು ಸಂಸಾರದಲ್ಲಿ ಇದ್ರೂ ಕೂಡ ಭಗವಂತನ ಚಿಂತನೆಯನ್ನ ಮಾಡ್ರಿ ಅನ್ನುವಂತಹ ಮಾತುಗಳನ್ನ ಹೇಳಿಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ನಮಗ ಭಗವಂತನ ಕೃಪಾ ಆಗಬೇಕಾಗಿತ್ತು ಅಂದ್ರ ಪರಮಾತ್ಮನ ಚಿಂತೆಯನ್ನ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಒಂದು ಮಾತನ್ನ ನೆನಪಿಡ್ರಿ ನೀವು. ಸಿಂಧು ಬಲ್ಲಾಳ ಅಂತ ಒಬ್ಬ ಆಗಿ ಹೋದ. ಸಿಂಧು ಬಲ್ಲಾಳ ಹೇಗಿದ್ದ ಅಂತ ಕೇಳಿದ್ರೆ, ಬೇಡಿದವರಿಗೆ ಬೇಡಿದ್ದನ್ನ ಕೊಡ. ರಾಜ ರೀ, ಪೋತರಾಜ ಅಲ್ಲ, ಒಂದ್ ಎಕರೆ ಎರಡು ಎಕರೆ ನೂರು ಎಕರೆ ಅಲ್ಲ, ಸಾವಿರ ಸಾವಿರ ಎಕರೆ ಮಾಲೀಕ. ಪ್ರಪಂಚವನ್ನೇ ಮಾಡುತ್ತಾ ಇದ್ದ. ಚಿಂತೆಯಲ್ಲಿತ್ತು ಅಂದ್ರೆ ಪರಮಾತ್ಮನ ಕಡೆ ಇತ್ತು. ಎಷ್ಟೋ ಜನ ಭಿಕ್ಷುಕರದಾರ, ಮಹಾತ್ಮರದಾರ, ಜೋಗಿ ಜಂಗಮರದಾರ, ಅನಾಥರದಾರ. ಅವ್ರಿಗೆ ಏನು ಬೇಕು ಅದನ್ನು ಕೊಡ್ತಿದ್ದಂತ ನೋಡ್ರಿ. ಯಥೇಷ್ಟ ದಾತೃತ್ವಂ ಉದಾರತ್ವಂ. ಯಾರಿಗೆ ಏನ್ ಇಚ್ಛೆ ಅದಲ್ಲ ಅದನ್ನ ನೀಡುವವರಿಗೆ ಉದಾರ ಗುಣದವರು ಅಂತಾರೆ. ಮತ್ ಕದ ಹಾಕಿ ಎಲ್ಲ ಎಣಿಸ್ಕೊತ ಕುಂದ್ರ ಅವ್ರಿಗೆಲ್ಲ ಭಗವಂತ, ನೀವು ಭೂಮಿಗೆ ಜೋಳ ಎಷ್ಟು ಕೊಡ್ತೀರಿ? ಭೂಮಿಗೆ ಒಂದ್ ಎಕರೆಗೆ ಎಷ್ಟು ಬಿತ್ತೀರಿ? ಒಂದ್ ಎಕರೆಗೆ ಎಷ್ಟು ಬಿತ್ತೀರಿ? ರೈತರದ್ರಿ ಹೆಚ್ಚು. ಒಂದ್ ಎಕರೆಗೆ ಒಂದ್ ಚೀಲ ಬಿತ್ತಿರಿ. ಒಂದು ಚೀಲ ಬಿತ್ತಿದ್ರೆ ಅದಕ್ಕೆ ಹೊಲ ಅನ್ನಂಗಿಲ್ಲ ಅದಕ್ಕೆ, ಹೌದಿಲ್ರಿ? ಮತ್ತೆ ಮೂರು ಶೇರ್ ಭಾಳ, ಮೂರು ಶೇರ್ ಮೂರು ಶೇರ್ ಬಿತ್ತಿರಲ್ರಿ. ಒಂದ್ ಎಕರೆಗೆ ಮೂರು ಶೇರ್ ಜೋಳ ಬಿತ್ತಿದ್ರೆ ಎಷ್ಟು ಕೊಡ್ತದ ಅದು? ಮೂರ ಶೇರ್ ಕೊಡ್ತದನ್ರಿ. ಜಡವಾಗಿರತಕ್ಕಂತಹ, ಪ್ರಾಣ ಇಲ್ಲದಂತಹ ಜಡಭೂಮಿ ಮೂರು ಶೇರ್ ಬಿತ್ತಿದ್ರಿ ಅಂದ್ರ ಬಿತ್ತುವಾಗ ಒಂದು ನಡು ಒಂದು ಎರಡು ಮಳಿ ಸಾಕು, ಎರಡು ನೀರು ಸಾಕಾದ್ರ ಏಳೆಂಟು ಚೀಲ ಜೋಳ ಕೊಡ್ತದ. ಹಂಗ ಅವ್ ಗೊತ್ತಿತ್ತು ಯಾರಿಗೆ ಜಂಗಮರಿಗೆ, ಸಾಧು ಸಂತರು, ಮಹಾತ್ಮರಿಗೆ, ಅನಾಥರಿಗೆ, ಮಠ ಇಂಥ ಸತ್ಪಾತ್ರಗಳಿಗೆ ನಾ ಕೊಟ್ನಿ ಅಂದ್ರ ಅದು ಸಾವಿರ ಪಟ್ಟಾಗಿ ನನ್ನ ಮನೆಗೆ ಬರ್ತದ ಅನ್ನೋದು ಗೊತ್ತಿತ್ತು. ಬೇಡಿದವ್ರಿಗೆ ಬೇಡಿದ್ದನ್ನು ಕೊಡ್ತಿದ್ದ, ಅವಂಗ ಏನೂ ಕೊರತೆಯಾಗಿದ್ದಿಲ್ಲ. ಇಂಥವರನ್ನ ಪರೀಕ್ಷೆ ಮಾಡ್ತಾನ್ರಿ ಪರಮಾತ್ಮ. ಎಂಥವ್ರ ಖಾಲಿ ಮಂದಿ ಅಲ್ಲ, ಇಂಥವರನ್ನೇ ಪರೀಕ್ಷೆ ಮಾಡ್ತಾನ. ಮಹಾರಾಜ ಬಂದು ಕುಂದ್ರವ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಜೋಳು ಕಾಳು ಹಚ್ಕೊಂಡ್ ಬಟ್ಟಿ ಹಚ್ಕೊಂಡು ಕುಂದ್ರವ. ಮಂದಿ ಸಾಲಕ್ಕ ಬರ್ತಿದ್ರಪ್ಪ, ನನ್ನ ಮಗಳು ಮದುವೆ ಅದ, ಬಂಗಾರ ಇಲ್ಲ, ಒಂದು ತೊಲಿ ತಗೊಂಡು ಹೋಗು. ಯಪ್ಪ ನನ್ನ ಮಗಳ ಮದುವೆ ಅದ, ಶೀರಿಲ್ಲ, ಒಂದು ಶೀರಿ ತಗೊಂಡು ಹೋಗು. ಯಪ್ಪ ನನ್ನ ಮನೆ ಒಳಗೆ ಜೋಳ ಇಲ್ಲ, ಒಂದು ಇಪ್ಪತ್ತು ಶೇರು. ಯಾರಿಗೆ ಏನು ಬೇಕದನ್ನು ಕೊಟ್ಟು ಕಳಿಸ್ತಾ ಇದ್ದ ಇವ ಮಹಾರಾಜ. ತ್ಯಾಗಧ್ವಜ ಸಿಂಧು ಬಲ್ಲಾಳ ಅಂತ ಅವನ ಮೊದಲ ಹೆಸರು. ಪರಮಾತ್ಮ ಏನು ಮಾಡಿದ ಅಂದ್ರೆ ಆ ಸಾಲಿನ್ಯಾಗ ಬಂದು ನೋಡ್ರಿ, ಆ ಸಾಲಿನೊಳಗೆ ಬಂದು ಕೈ ಮುಕ್ಕೊಂದ್ ನಿಂತ ಮುಕ್ಕೊಂದು ನಿಂತ ಅದನ್ನ ಎಲ್ಲ ಕೊಡೋದು ನೋಡಿ ಅಲ್ಲಿ ಇವನು ಪಾಳೆ ಬಂತು ಅಳಾಕತ್ತಿದ್ರಿ ಇವ್.
ಅಳಾಕತ್ತಿದ. ಅವ ಮಹಾರಾಜ ಕೇಳ್ತಾನ, ನಿನಗೇನು ಬೇಕಪ್ಪ, ನಿನಗೇನು ಬೇಕು ಕೇಳು ಅನ್ನ. ಅನ್ನೋತ್ಲಿಯಪ್ಪ, ನನ್ನ ಹೆಂಡತಿ ಬೆಂಕಿ ಒಳಗೆ ಬಿದ್ದು ಸತ್ತಾಳ ಅಂದ್ರೆ ಅವ. ಸತ್ಯ ಘಟನೆ. ನನ್ನ ಹೆಂಡತಿ ಬೆಂಕಿ ಒಳಗೆ ಬಿದ್ದು ಸತ್ತಾಳ, ಅಲ್ಲೋ ಅದಕ್ಕೆ ಇದಕ್ಕೆ ಏನು ಸಂಬಂಧ, ನಿನಗೆ ಏನು ಬೇಕು ಕೇಳು ಅಂದ ತಕ್ಷಣ ಜೋರ ಅಳಾಕತ್ತಿದೆಯಪ್ಪ, ನನ್ನ ಹೆಂಡತಿ ಬೆಂಕಿ ಒಳಗೆ ಬಿದ್ದು ಸತ್ತಾಳ. ಹೋಗ್ಲು, ನಿನಗೆ ಹೆಂಡತಿನ ಬೇಕನ್ನು ಹೇಳೋ ಗೊತ್ತಾಗ್ಯದ, ನಾನು ಮಹಾರಾಜ ಇದೀನಿ, ಈ ನನ್ನ ರಾಜ್ಯದೊಳಗೆ ನಿನಗೆ ಯಾರು ಮನುಷ್ಯಗೆ ಬರ್ತಾರೆ, ಯಾವ ಹದಿನೆಂಟು ವರ್ಷದ ನಂತರ ಬಂದಿರತಕ್ಕಂತಹ ಯಾವ ಕನ್ಯಾಮಣಿಗಳದವಲ್ಲ ನೋಡು, ನಿನಗೆ ಯಾರು ಮನುಷ್ಯಗೆ ಬರ್ತಾರ ಅವ್ರನ್ನ ನಿಂತು ಮದುವೆ ಮಾಡಿ ಕೊಡ್ತೀನಿ ಅನ್ನೋ ಅನ್ನೋದ್ಲೆ ಅವ ಅಂದೆಪ್ಪ, ನನ್ನ ಹೆಂಡತಿ ಸತ್ತಾಳ, ನನ್ನ ಬ್ರಹ್ಮಚರ್ಯ ಹೋಗ್ಯದ, ನೀ ಹೋಗಿ ಕನ್ಯಾಮಣಿಗಳನ್ನು ಮದುವೆ ಮಾಡ್ಕೊಂತಿ, ನನ್ನ ಬ್ರಹ್ಮಚರ್ಯ ಕೆಟ್ಟ ಹೊತ್ನ್ಯಾಗ ಕನ್ಯತ್ವ ಇರುವ ಕನ್ಯಾಮಣಿಯನ್ನು ನಾ ಮದುವೆ ಮಾಡ್ಕೊಂಡೆ ಅಂದ್ರ ನನಗ ಒಂದು ನೂರು ಜನ್ಮ ನರಕಕ್ಕೆ ಹೋಗ್ಬೇಕಾಗ್ತದ, ನನ್ನ ಬ್ರಹ್ಮಚರ್ಯ ಹೋಗ್ಯದು, ಅವ್ರನ್ಯಾಗ ಮಾಡ್ಕೊಳ್ಳಿ ಅಂದ್ರಿ. ತಿಳ್ಕೊಳ್ಳುವಂತ ಮಾತದ ಇವತ್ತಿನ. ಅವಾಗ ಅವಂದ ಏನಾರ ಬೇಕು ಹೇಳು ಅಂದ ತಕ್ಷಣ ನೋಡ್ರಿ, ಜಗತ್ತಿನೊಳಗೆ ಯಾರು ಕೇಳಿಲ್ಲ, ಶಿರಿಯಾಳಿ ಶೆಟ್ಟಿ ಅಂತ ಭಕ್ತಿ ಯಾರೂ ಮಾಡಿಲ್ಲ, ತ್ಯಾಗಧ್ವಜನಂತ ದಾನವನ್ನು ಜಗತ್ತಿನೊಳಗೆ ಯಾರು ಕೊಟ್ಟಿಲ್ಲ. ಏನಾರ ಬೇಕು ಹೇಳಪ್ಪ, ಇಂಥ ಕೇಳುವವರು ನನಗಿನ್ನೂವರೆಗೆ ಯಾರೂ ಬಂದಿಲ್ಲ ಅಂದ ತಕ್ಷಣ ಅವ ಅಂದ, ಕನ್ಯಾ ಮಣಿ ಮಾಡ್ಕೊಂಡೆ ಅಂದ್ರೆ ಮದುವೆ ಬರ ಮದುವೆ ಮಾಡ್ಕೊಂಡ್ರೆ ನನಗೆ ಪಾಪ ಬರ್ತದ, ನನ್ನ ಬ್ರಹ್ಮಚರ್ಯ ಹಾಳಾಗ್ಯದ ಅಂದ ತಕ್ಷಣ ಮತ್ತೇನು ಮಾಡ್ಲಿ ಅಂದ ತಕ್ಷಣ ನಿನ್ನ ಮದುವೆ ಆಗ್ಯದಿಲ್ಲ ಅಂತ ಕೇಳಿದ್ರಿ ಅವ. ಯಾರಿಗೆ? ರಾಜ. ಎಂತ ಮಾತ್ರ ಇದು? ರಾಜ ಕೇಳ್ತಾನೆ, ನಿನ್ನ ಮದುವೆ ಆಗ್ಯದಿಲ್ಲ? ಆಗ್ಯದೋ ಅನ್ನೋ. ಅಂದ ತಕ್ಷಣ ಅವ ಅಂದ, ನಿನ್ನ ಹೆಂಡತಿಯನ್ನೇ ನನಗೆ ದಾನ ಕೊಡು ಅಂತ. ಹೆಂಗಾಗಿರ್ಬಾರ್ದ್ರಿ, ಹೆಂಗಾರ ಆಗಿರಬಾರ್ದು. ಅವ ಅಂದ, ಅಲ್ಲೋ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಹೆಂಡತಿಯನ್ನ ಕೇಳಾಕತ್ತಿಯಲ್ಲ, ತಾ ಬೇರೆ ಹೆಂಡತಿಯನ್ನ ನಿನಗೆ ಕೊಟ್ರೆ ಪಾಪ ಬರಂಗಿಲ್ಲನು ಅಂದ. ಅನ್ನುವತ್ಲೆ ಅವ ಅಂದ, ನೀನು ದಾನ ಕೊಡಾಕತ್ತಿಯಪ್ಪ, ದಾನ ಕೊಟ್ಟೆ ಅಂದ್ರ ನಿನಗ ಸಂಬಂಧ ಇಲ್ಲ, ದಾನ ಕೊಟ್ಟು ನೀರು ಬಿಡು ಅಂದ. ಹೌದು, ದಾನ ಕೊಡ್ಬೇಕಾದ್ರೆ ನೀವು ಏನಾರ ಕೊಟ್ಟು ನೀರು ಬಿಟ್ರಿ ಅಂದ್ರೆ ನಿಮ್ಗೆ ಸಂಬಂಧ ಇಲ್ಲ. ಮಠಕ್ ಜಾಗ ಕೊಟ್ಟು ನೀರು ಬಿಟ್ರಿ ಅಂದ್ರೆ ನಮ್ಮದು ಅನ್ನಬಾರ್ದು, ಪಾಪ ಬರ್ತದ. ಮಠಕ್ಕೆ ಒಂದು ಕ್ವಿಂಟಲ್ ಅಕ್ಕಿ ಕೊಟ್ಟು ನಂದು ಅಂದ್ರೆ ಪಾಪ ಬರ್ತದ. ನೀರ್ ಬಿಟ್ಟು ಬಿಡ್ಬೇಕು, ನಂದಲ್ಲ ಅಪ್ಪಂದು ಅನ್ಬೇಕು. ಅಲ್ಲೋ ನೀ ದಾನವಂತದಿ, ಕೊಡು, ನೀರ್ ಬಿಡು ಅಂದ್ರೆ ಮೊದ್ಲೆ ಮೈಯಾಗ ನೀರು ಬಂತು. ಮಹಾರಾಣಿಯನ್ನ ಕರೆದ, ಮುಂದೆ ನಿಂದಿರಿಸಿ ಇವಳನ್ನು ನಿನಗೆ ದಾನ ಕೊಟ್ಟಿನಿ ಅಂತ ನೀರು ಬಿಟ್ಟ ಕರ್ಕೊಂಡು ಹೊಂಟ್ರಿ. ಹೊಂಟಗಳನ್ನ ಕೇಳ್ಯಾರ. ಆ ಹುಡುಗಿ ತಾಯಿ ತಂದಿ ಅಣ್ಣ ತಮ್ಮ ಖಡ್ಗ ತಗೊಂಡು ಬಂದ್ರು. ಅದು ಹುಚ್ಚದ, ಬೇಡಿದವ್ರಿಗೆ ಬೇಡಿದ್ ಕೊಡ್ತದ, ಯಾವ ಒಯ್ಯಾವ ಅಂತ ಖಡ್ಗ ತಗೊಂಡು ಅವನು ಕತ್ತರ್ಸಕ್ ಬಂದ್ರು. ಓಡ್ಕೋ ಅಂತ ಬಂದ್ರಿ.
ಅಲ್ಲೋ, ನೀನು ದಾನ ಕೊಟ್ಟಿ, ಅವರೆಲ್ಲರೂ ನನ್ನ ರುಂಡ ತೆಗಿಯಾಕ ಬಂದಾರ, ಅವರನ್ನ ಹೋಳು ಮಾಡಿ ಬಿಡಿಸಿ ನಿನ್ನ ಸೀಮೆ ದಾಟಿಸು ಅಂದ್ರ. ನಡಿ, ಯಾರವರು? ನಾ ದಾನ ಕೊಟ್ಟಿನಿ ಅಂದ್ರೆ ಮುಗೀತು. ಯಾರವ್ರು? ಮಹಾರಾಜ್ ಖಡ್ಗ ತಗೊಂಡು ಅವರಿಬ್ಬರನ್ನ ಅವ್ರನ್ನ ಮುಂದ್ ಹಿಂದೆ ಇಬ್ಬರನ್ನು ಕಂದರ್ಸ್ಕೊಂಡು ಮುಂದೆ ಖಡ್ಗ ತಗೊಂಡ ಮೊದಲು ತಂದೆ ಬಂದ್ರು. ಯಾರು? ಅತ್ತಿ ಮಾವ ಬಂದ್ರ ಖಡ್ಗ ತಗೊಂಡ್ ರುಂಡ ಹೊಡೆದು, ಅಣ್ಣ ತಮ್ಮರು ಬಂದ್ರ ರುಂಡ ಹೊಡೆದ, ಎಲ್ಲ ರುಂಡ ಹೊಡ್ಕೋಂತ.